ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಕೆಲವು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ BREAKING NEWSಗಳು ಬಂದಿದ್ದಾವೆ, ಅವುಗಳನ್ನು ತಿಳ್ಕೊಳ್ಳೋಣ. ಜೊತೆಗೆ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಕೂಡ ಒಂದೆರಡು ಸುದ್ದಿಗಳಿದ್ದಾವೆ, ಅವುಗಳನ್ನು ಕೂಡ ನಾವು ಇದೇ ವಿಡಿಯೋದಲ್ಲಿ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಆಸ್ ಯೂಶುವಲ್ ಸ್ಟಾಕ್ಗಳಿಗೆ ಹೋಗೋದಕ್ಕಿಂತ ಮುಂಚೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ Educational Purpose ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಮೊದಲನೇ ನ್ಯೂಸ್ ಬಂದು ಸ್ಟಾಕ್ ಸ್ಪ್ಲಿಟ್ಗೆ ಸಂಬಂಧಪಟ್ಟದ್ದು. ತುಂಬಾ ದಿನದಿಂದ ವೆಯ್ಟ್ ಮಾಡ್ತಿದ್ದಂಥ ಸುದ್ದಿ. ಈಗಾಗಲೇ ಕಂಪನಿ ಸ್ಟಾಕ್ ಸ್ಪ್ಲಿಟ್ ಅನ್ನು ಅನೌನ್ಸ್ ಮಾಡಿತ್ತು, ಆದರೆ ಎಕ್ಸ್ ಡೇಟ್ ಬಗ್ಗೆ ಮಾಹಿತಿ ಬಂದಿರಲಿಲ್ಲ. ನಾವೆಲ್ಲರೂ ಕೂಡ ಕಾಯ್ತಿದ್ದಂತಹ ನ್ಯೂಸ್ ಬಂದಿದೆ. ಆ ಕಂಪನಿ ಯಾವುದು ಅಂತ ಮೊದಲಿಗೆ ನೋಡೋದಾದ್ರೆ ವಾರಿ ರಿನ್ಯೂವಬಲ್ ಟೆಕ್ನಾಲಜೀಸ್. ಕಂಟಿನ್ಯೂಸ್ ಆಗಿ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಮೂವ್ ಆಗ್ತಿರುವಂತಹ ಸ್ಟಾಕ್. ನಿನ್ನೆ ಸೆಷನ್ ಅಲ್ಲೂ ಕೂಡ ನೋಡಬಹುದು, 5% ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ, 7445ಕ್ಕೆ ಬಂದಿದೆ. ಸೊ ಕಂಪನಿ ಡೇಟ್ ಅನ್ನ ಅನೌನ್ಸ್ ಮಾಡಿದೆ. ಸೊ ನಾವು ಅದನ್ನು ನೋಡೋಕೆ BSE ವೆಬ್ಸೈಟ್ಗೆ ಬಂದ್ರೆ, ಇಲ್ಲಿ ಡೌನ್ಗೆ ಸ್ಕ್ರಾಲ್ ಮಾಡಿದ್ರೆ, ಕಾರ್ಪೊರೇಟ್ ಆಕ್ಷನ್ಸ್ ಕ್ಲಿಕ್ ಮಾಡಿದ್ರೆ ನಿಮಗೆ ನೋಡ್ಬೋದು ಇಲ್ಲಿ ಎಕ್ಸ್ ಡೇಟ್ 15/3/2024. ಸ್ಟಾಕ್ ಸ್ಪ್ಲಿಟ್ ನೋಡ್ಬೋದು. 10 ರೂಪಾಯಿ ಇರುವಂತ ಫೇಸ್ ವ್ಯಾಲ್ಯೂನ 2 ರುಪೀಸ್ ಮಾಡ್ತಿದ್ದಾರೆ. ಅಂದ್ರೆ ಒಂದು ಶೇರು 5 ಶೇರ್ ಆಗುತ್ತೆ. ಹಾಗೆ 15ನೇ ತಾರೀಕು ಈ ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ. ಹಾಗೆ 14ನೇ ತಾರೀಕುವರೆಗೂ ಬೈ ಮಾಡೋ ಎಲ್ರಿಗೂ ಕೂಡ ಸ್ಟಾಕ್ ಸ್ಪ್ಲಿಟ್ ಸಿಗುತ್ತೆ. ಆದ್ರೆ ಇವಾಗ ಬೈ ಮಾಡೋದ್ರಿಂದ ಅಷ್ಟೇನು ದೊಡ್ಡ ಬೆನಿಫಿಟ್ ಸಿಗೋದಿಲ್ಲ. ಸೊ ಮುಂಚೆ ಬೈ ಮಾಡಿರೋರಿಗೆ ಸ್ಟಾಕ್ ಅಲ್ಲಿ ಈಗಾಗಲೇ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿರೋದ್ರಿಂದ ಒಳ್ಳೆ ಲಾಭ ಕೂಡ ಆಗಿದೆ. ಹಾಗೆ ನಾವು ಒಂದ್ಸಲ ಡೇಟ್ಸ್ ಅನ್ನು ನೋಡೋದಾದ್ರೆ 15ನೇ ತಾರೀಕಿದೆ ಎಕ್ಸ್ ಡೇಟ್. ಅಂದ್ರೆ ನೆಕ್ಸ್ಟ್ ವೀಕ್ 14ನೇ ತಾರೀಕುವರೆಗೂ ಯಾರೆಲ್ಲ ಬೈ ಮಾಡ್ತಾರೋ ಅವರ ಷೇರುಗಳು ಸ್ಪ್ಲಿಟ್ ಆಗುತ್ತೆ, ಒಂದು ಷೇರು 5 ಆಗುತ್ತೆ. ಹಾಗೆ ತುಂಬಾ ಜನ ಈಗಾಗಲೇ ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀರಿ, ಈ ಸ್ಟಾಕ್ ಅನ್ನ ಈಗ ಬೈ ಮಾಡ್ಬೋದಾ, ಈಗ ಬೈ ಮಾಡ್ಬೋದಾ ಅಂತ. ಸೊ ಖಂಡಿತ ಈ ಲೆವೆಲ್ ಅಲ್ಲಿ ಬೈ ಮಾಡೋದು ಸ್ವಲ್ಪ ರಿಸ್ಕಿ ಅಂತಾನೆ ನಾನು ಹೇಳಲಿಕ್ಕೆ ಪ್ರಿಫರ್ ಮಾಡ್ತೀನಿ. ಕಾರಣ ಈಗಾಗಲೇ ಸ್ಟಾಕ್ ತುಂಬಾ ಒಳ್ಳೆ ರ್ಯಾಲಿ ಕಂಡು ಬಂದಿದೆ. ನೋಡ್ಬೋದು, ಒಂದ್ ತಿಂಗಳಲ್ಲಿ 68%, 6 ಮಂತ್ಸ್ ಅಲ್ಲಿ ಆಲ್ಮೋಸ್ಟ್ 500%. ಸೊ ಈ ರೀತಿ ಪರ್ಫಾರ್ಮೆನ್ಸ್ ಕೊಟ್ಮೇಲೆ ಈಗ ಸ್ಟಾಕ್ ಸ್ಪ್ಲಿಟ್ ಕೂಡ ಆಗ್ತಾ ಇದೆ. ಸ್ಟಾಕ್ ಸ್ಪ್ಲಿಟ್ ಆಗೋದ್ರಿಂದ ಕೆಲವೊಂದ್ಸಲ ಔಟ್ಸ್ಟ್ಯಾಂಡಿಂಗ್ ಶೇರ್ಸ್ ಜಾಸ್ತಿ ಆಗುತ್ತೆ. ಯಾಕಂದ್ರೆ ಈಗ 1:5 ರೇಷಿಯೋದಲ್ಲಿ ಸ್ಪ್ಲಿಟ್ ಆಗ್ತಿರೋದ್ರಿಂದ ಇನ್ ಕೇಸ್ ಉದಾಹರಣೆಗೆ 1 ಕೋಟಿ ಶೇರ್ಗಳಿದ್ವು ಅಂತ ಇಟ್ಕೊಳ್ಳಿ, 5 ಕೋಟಿ ಶೇರ್ಗಳಾಗುತ್ತೆ. ಇನ್ ಕೇಸ್ 5 ಕೋಟಿ ಶೇರ್ ಇತ್ತು ಅಂತಂದ್ರೆ ಅದು 25 ಕೋಟಿ ಶೇರ್ಗಳಾಗುತ್ತೆ. ಸೊ ಹಿಂಗಾದಾಗ ಏನಾಗುತ್ತೆ, ಲಿಕ್ವಿಡಿಟಿ ಜಾಸ್ತಿ ಆಗುತ್ತೆ. ಪ್ರತಿದಿನ ಒಬ್ರಲ್ಲ ಒಬ್ರು ಸೆಲ್ ಮಾಡ್ತಿರ್ತಾರೆ, ಒಬ್ರಲ್ಲ ಒಬ್ರು ಬೈ ಮಾಡ್ತಿರ್ತಾರೆ. ಈ ರೀತಿ ಆಕ್ಟಿವಿಟೀಸ್ ಜಾಸ್ತಿ ಆಗುತ್ತೆ. ಸೊ ಅಂತಹ ಸಮಯದಲ್ಲಿ ಕೆಲವು ಸಲ ಸ್ಟಾಕ್ಗಳು ಕನ್ಸಾಲಿಡೇಟ್ ಆಗ್ಬೋದು ಅಥವಾ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ಬೋದು ಒಂದಷ್ಟು ದಿನ. ಯಾಕಂದ್ರೆ ಶಾರ್ಟ್ ಟರ್ಮರ್ಸ್ ಯಾರೆಲ್ಲ ಎಂಟರ್ ಆಗಿರ್ತಾರೋ ಅಂತವರೆಲ್ಲ ಎಕ್ಸಿಟ್ ಆಗ್ಲಿಕ್ಕೆ ಶುರು ಮಾಡ್ತಾರೆ ಸ್ಪ್ಲಿಟ್ ಆದ್ಮೇಲೆ. ಹಾಗಾಗಿ ನಾವೀಗಾಗಲೇ ಸಾಕಷ್ಟು ಸ್ಟಾಕ್ಗಳಲ್ಲಿ ಈ ಅನುಭವವನ್ನ ಪಡ್ಕೊಂಡಿದೀವಿ. ಇತ್ತೀಚಿನ ಬೆಸ್ಟ್ ಎಕ್ಸಾಂಪಲ್ ಅಂತಂದ್ರೆ ನೆಸ್ಲೆ, ಅದರ ಹಿಂದಿನ ಎಕ್ಸಾಂಪಲ್ ಅಂತಂದ್ರೆ ಬಜಾಜ್ ಫಿನ್ಸರ್ವ್, ಇನ್ನು ಒಂದು ರಿಟೇಲ್ ಇನ್ವೆಸ್ಟರ್ಗಳ ಫೇವರೇಟ್ ಸ್ಟಾಕ್ ಅಕ್ಷಿತಾ ಕಾಟನ್. ಇವೆಲ್ಲನೂ ಕೂಡ ಬೋನಸ್ ಹಾಗೂ ಸ್ಪ್ಲಿಟ್ ನ ನಂತರ ಕೆಲವು ಸಲ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದವೆ, ಇಲ್ಲ ಕನ್ಸಾಲಿಡೇಟ್ ಆಗಿದಾವೆ ಒಂದಷ್ಟು ದಿನಗಳು, ಒಂದಷ್ಟು ತಿಂಗಳುಗಳು ಅಂತಾನೆ ಹೇಳ್ಬೋದು, ದಿನಗಳಷ್ಟೇ ಅಲ್ಲ. ಸೊ ಹಾಗಾಗಿ ಸ್ಪ್ಲಿಟ್ ನ ನಂತರ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ ಖಂಡಿತ ನನಗೂ ಗೊತ್ತಿಲ್ಲ. ನಾವು ಇಂದಿನ ಕೆಲವು ಸ್ಟಾಕ್ಗಳ ಅನುಭವನ ತಗೊಂಡ್ರೆ ಒಂದಷ್ಟು ದಿನ ಕನ್ಸಾಲಿಡೇಟ್ ಆಗ್ಬೋದು ಅಥವಾ ಡೌನ್ ಪರ್ಫಾರ್ಮೆನ್ಸ್ ಅನ್ನು ಕೊಡ್ಬೋದು ಅನ್ನೋ ಅಂತ ಎಕ್ಸ್ಪೆಕ್ಟೇಷನ್ ಅನ್ನ ಇಟ್ಕೊಂಡು ನಾವು ಮುಂದುವರಿಬೇಕಾಗುತ್ತೆ. ಇನ್ ಕೇಸ್ ಸ್ಟಾಕ್ ಸ್ಪ್ಲಿಟ್ ಆದ್ಮೇಲೂ ಕೂಡ ಇದೇ ರೀತಿ ಸರ್ಕ್ಯೂಟ್ಸ್ ಅಲ್ಲೇ ಮೂವ್ ಆದ್ರೆ ಖಂಡಿತ ಅದು ಈಗಾಗಲೇ ಬೈ ಮಾಡಿ ಹೋಲ್ಡ್ ಮಾಡ್ತಿರೋರಿಗೆ ಆಬ್ವಿಯಸ್ಲಿ ಲಾಭನೇ. ಬಟ್ ಹೊಸದಾಗಿ ಈಗ ಪೊಸಿಷನ್ ತಗೊಳಕ್ಕೆ ಖಂಡಿತ ನಾನು ರಿಸ್ಕಿ, ಅದರಲ್ಲೂ ಹೈ ರಿಸ್ಕಿ ಲೆವೆಲ್ ಅಂತಾನೆ ಹೇಳಲಿಕ್ಕೆ ಪ್ರಿಫರ್ ಮಾಡ್ತೀನಿ. ಸೊ ಒಂದಷ್ಟು ದಿನ ವೆಯ್ಟ್ ಮಾಡೋದು ಬೆಟರ್ ಒಂದಷ್ಟು ಕರೆಕ್ಷನ್ಗೆ. ಯಾಕಂದ್ರೆ ಲಾಸ್ಟ್ 6 ಮಂತ್ಸ್ ಅಲ್ಲೇ ಒನ್ ಸೈಡೆಡ್ ರ್ಯಾಲಿ ಕಂಡು ಬಂದಿದೆ 500%. ಸೊ ಇಷ್ಟು ದೊಡ್ಡ ರ್ಯಾಲಿಯ ನಂತರ ಸ್ಟಾಕ್ ಅಲ್ಲಿ ಏನಾದರೂ ಕರೆಕ್ಷನ್ ಬಂದ್ರೆ ಸ್ವಲ್ಪ ಜಾಸ್ತಿ ಮಟ್ಟದ ಕರೆಕ್ಷನ್ ಬರುವಂತ ಚಾನ್ಸಸ್ ಇರುತ್ತೆ. 30% ಬರ್ಬೋದು, 25% ಬರ್ಬೋದು, ಅಥವಾ ಅದಕ್ಕಿಂತ ಜಾಸ್ತಿ ಕೂಡ ಬಂದರೂ ಬರ್ಬೋದು, ಅಥವಾ ಕರೆಕ್ಷನ್ ಬರದೇ ಇರ್ಬೋದು. ಸೊ ಎಲ್ಲ ರೀತಿಯ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಒಂದಷ್ಟು ದಿನ wait and watch policy better ಅಂತ ಹೇಳಲಿಕ್ಕೆ ಪ್ರಿಫರ್ ಮಾಡ್ತೀನಿ ನಾನು. ಬಟ್ ಫೈನಲ್ ಡಿಸಿಷನ್ ನೀವೇ ಮಾಡಬೇಕು. ಸೊ ನಿಮ್ಮ ಹಣ ಇನ್ವೆಸ್ಟ್ ಮಾಡ್ತೀರಿ, ನೀವೇ ಡಿಸಿಷನ್ ತಗೊಳ್ಳಿ. ನಾನು ನನ್ನ ಒಪಿನಿಯನ್ ಏನು ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಫೈನಲ್ ಡಿಸಿಷನ್ ನೀವೇ ಮಾಡಿ. ಯಾಕಂದ್ರೆ ಬಿಸ್ನೆಸ್ ವೈಸ್ ಕಂಪನಿ ಚೆನ್ನಾಗಿರುವಂತದ್ದೇ. ಇನ್ ಕೇಸ್ ಸ್ವಲ್ಪ ಯಾರಾದ್ರೂ ಬೈ ಮಾಡಿದ್ರು ಹೈಯರ್ ಲೆವೆಲ್ ಅಲ್ಲಿ, ಅದರ ನಂತರ ಸ್ವಲ್ಪ ಡೌನ್ ಫಾಲ್ ಬಂತು ಅಂದ್ರೂ ಕೂಡ ಭಯಪಡುವಂತ ಅವಶ್ಯಕತೆ ಏನಿಲ್ಲ. ಬಿಸ್ನೆಸ್ ವೈಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿರುವಂತ company. In case profit and loss ಅಕೌಂಟ್ಗೆ ಬಂದ್ರೆ ನೋಡಬಹುದು, 2018ರಲ್ಲಿ ಬರೀ 2 ಕೋಟಿ ಇದ್ದಂತಹ ಸೇಲ್ಸ್ 7, 6, ನಂತರ 13, 162, 351, 665. ಸೊ ಯಾವ ಪ್ರಮಾಣದಲ್ಲಿ ಕಂಪನಿಯ ಬಿಸ್ನೆಸ್ ಬೆಳೆದಿದೆ ಅಂತ ನೋಡಬಹುದು. ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಅದೇ ರೀತಿ ರಿಯಾಕ್ಷನ್ ಕಂಡು ಬಂದಿದೆ. ಇಲ್ಲೇನು ಡಬಲ್ ಟ್ರಿಪಲ್ ಆಗ್ತಾ ಹೋಗಿದೆಯೋ, ಸೊ ಅಲ್ಲೂ ಕೂಡ ಅದೇ ರೀತಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇನ್ನು ಆಪರೇಟಿಂಗ್ ಪ್ರಾಫಿಟ್ ಅಲ್ಲೂ ಕೂಡ ನೋಡಬಹುದು, ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನೆಟ್ ಪ್ರಾಫಿಟ್ ಅಲ್ಲಿ ಮೈನಸ್ ಇಲ್ದದ್ದು ನೋಡಬಹುದು, 9 ಕ್ರೋರ್ಸ್, 55 ಕ್ರೋರ್ಸ್ ಮತ್ತೆ 106 ಕ್ರೋರ್ಸ್. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ROE ಚೆನ್ನಾಗಿದೆ, ಇಂಪ್ರೂವ್ ಆಗಿದೆ. CAGR ಅಂತೂ ತುಂಬಾ ಚೆನ್ನಾಗಿದೆ. ಪ್ರಾಫಿಟ್ ಗ್ರೋತ್ ನೋಡಬಹುದು, ಒಳ್ಳೆ ಪ್ರಮಾಣದಲ್ಲಿದೆ. ಈವನ್ ಸೇಲ್ಸ್ ಗ್ರೋತ್ ಕೂಡ ಚೆನ್ನಾಗಿ ಬೆಳೀತಾ ಇದೆ. ಇದನ್ನೆಲ್ಲ ನೋಡಿದಾಗ ಖಂಡಿತ ಪಾಸಿಟಿವ್ಸ್ ಇದೆ. ಆದ್ರೆ ಕೆಲವು ಸ್ಟಾಕ್ಗಳು ಸ್ಪ್ಲಿಟ್ ನ ನಂತರ, ಬೋನಸ್ ನ ನಂತರ ಅಂಡರ್ ಪರ್ಫಾರ್ಮ್ ಮಾಡಿರುವಂತಹ ಹಿಸ್ಟ್ರಿಯನ್ನ ನೋಡಿರುವಾಗ ಸ್ವಲ್ಪ ಕೇರ್ಫುಲ್ ಆಗಿರೋದು ಬೆಟರ್ ಅನ್ಸುತ್ತೆ ನನ್ನ ಪ್ರಕಾರ. ಹಾಗೆ ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಪ್ರೊಮೋಟರ್ ಹೋಲ್ಡಿಂಗ್ 74% ಇದ್ದಾರೆ. FIIs ಇಲ್ಲ. DIIs 0.09% ಈಗ ಬೈ ಮಾಡಿದ್ದಾರೆ. ಪಬ್ಲಿಕ್ 25% ಹೋಲ್ಡಿಂಗ್ ಇದೆ. ಸೊ ಜಾಸ್ತಿ ಪ್ರೊಮೋಟರ್ ಬಿಟ್ಟರೆ ಪಬ್ಲಿಕ್ ಇದ್ದಾರೆ. ಸೊ ಇಂಥ ಕಡೆ ಕೂಡ ಸ್ವಲ್ಪ ಹುಷಾರಾಗಿ ಇರಬೇಕಾಗುತ್ತೆ. ಬಟ್ ಬಿಸ್ನೆಸ್ ವೈಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದೆ. ಆ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನೋಡಿದ್ರೆ ಖಂಡಿತ ವೆಯ್ಟ್ ಮಾಡಬಹುದು. ಹಾಗೆ 1 year performance 1000%, 5 years ಅಲ್ಲಿ 38,000% ನೋಡ್ಬೋದು ಎಲ್ಲಿದೆ ಸ್ಟಾಕ್ ಅಂತ. ಎಕ್ಸಾಕ್ಟ್ ಪೀಕ್ ಅಲ್ಲಿ ಇದೆ. ಹಾಗೆ ಈಗ ಸರ್ಕ್ಯೂಟ್ ಅಲ್ಲಿ ಹೋಗ್ತಾ ಇದೆ. ಕೆಳಗಡೆ ಬರುವಾಗ್ಲೂ ಕೂಡ ಸರ್ಕ್ಯೂಟ್ ಅಲ್ಲೇ ಬರುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ನನಗಾಗ್ಲೇ ಸಾಕಷ್ಟು ಸಲ ಹೇಳಿದೀನಿ, ಮೇಲೆ ಹೋಗುವಾಗ ಸರ್ಕ್ಯೂಟ್ ಅಲ್ಲಿ ಹೋಗುವಂತ ಸ್ಟಾಕ್ ಕೆಳಗಡೆ ಬರುವಾಗ್ಲೂ ಹಂಗೆ ಬರುತ್ತೆ. ಸೊ ಅದ್ರ ಬಗ್ಗೆ ಕೂಡ ನಾವು ಗಮನ ಇಟ್ಕೊಂಡಿರ್ಬೇಕಾಗುತ್ತೆ ಅಂತ. ಸೊ ತುಂಬಾ ಜನ ಸರ್ಕ್ಯೂಟ್ ಅಲ್ಲಿ ಮೇಲೆ ಹೋಗುವಾಗ ಖುಷಿ ಪಡ್ತಾರೆ, ಕೆಳಗಡೆ ಬರುವಾಗ ಬೇಜಾರ್ ಮಾಡ್ಕೊಳ್ತಾರೆ. ಬೇಜಾರ್ ಮಾಡ್ಕೊಳ್ಬೇಕು ಅಂತ ವಿಷಯನೇ, ಆದ್ರೆ ಅದು ಮುಂಚೆನೆ ಗೊತ್ತಿರಬೇಕು. ಸರ್ಕ್ಯೂಟ್ ಅಲ್ಲಿ ಮೇಲೆ ಹೋದ್ರೆ ಸರ್ಕ್ಯೂಟ್ ಅಲ್ಲಿ ಕೆಳಗಡೆ ಬರುತ್ತೆ ಅಂತ ಕಂಪನಿ ಬಿಸ್ನೆಸ್ ಬಗ್ಗೆ ಸ್ಟಡಿ ಮಾಡಿ ಇನ್ವೆಸ್ಟ್ ಮಾಡಿದ್ರೆ ಭಯ ಪಡುವಂತ ಅವಶ್ಯಕತೆ ಇರೋದಿಲ್ಲ. ಯಾರು ಜಸ್ಟ್ ಈ ರೀತಿ ರ್ಯಾಲಿಯನ್ನ ನೋಡಿ ಇನ್ವೆಸ್ಟ್ ಮಾಡ್ತಾರೋ ಅವರು ಭಯ ಪಡುವಂತ ಅವಶ್ಯಕತೆ ಖಂಡಿತ ಇರುತ್ತೆ. ಅವ್ರು ಭಯ ಪಟ್ಟೆ ಪಡ್ತಾರೆ, ಅದರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. ಸೊ 15ನೇ ತಾರೀಕು ಸ್ಟಾಕ್ ಸ್ಪ್ಲಿಟ್ ಆಗುತ್ತೆ. ಸೊ ಅವತ್ತು ನಿಮ್ಮ ರಡಾರ್ಲಿ ಇಟ್ಕೊಂಡಿರಿ. ಅದ್ರ ನಂತರ ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡುತ್ತೆ ಅನ್ನೋದನ್ನ ನೋಡಿ ಸ್ವಲ್ಪ ದಿನ ವೆಯ್ಟ್ ಮಾಡಿ ಡಿಸಿಷನ್ ತಗೊಳ್ಳೋದು ಬೆಟರ್. ಹಾಗೆ ನೆಕ್ಸ್ಟ್ ನ್ಯೂಸ್ ಬಂದು ಸೆಮಿ ಕಂಡಕ್ಟರ್ಗೆ ಸಂಬಂಧಪಟ್ಟಂತ ನ್ಯೂಸ್. ಸೊ ನೋಡಬಹುದು, Gujarat Chip drive. Tata Group CG Power get 188 acres for semiconductor plant, says report. Report ಮೂಲಕ ಬಂದಿರುವಂತಹ ಸುದ್ದಿ ಇದು. 188 ಎಕರೆಯನ್ನ Gujarat government Tata Group and CG ಪವರ್ಗೆ allot ಮಾಡಿದೆ ಅನ್ನುವಂಥದ್ದು. ಹಾಗೆ 13ನೇ ತಾರೀಕು ಭೂಮಿ ಪೂಜೆಯನ್ನು ಕೂಡ ಮಾಡ್ತಿದ್ದಾರೆ ಅನ್ನುವಂತ ನ್ಯೂಸ್ ಇದೆ. ನೀವು ಇಲ್ಲಿ ನೋಡಬಹುದು, "The ground breaking ceremony for both projects is scheduled for March 13 and will be attended by senior politicians and government officials, the report added." So ಇಲ್ಲಿ ನೋಡಬಹುದು, 160 ಎಕರೆ ಟಾಟಾ ಗ್ರೂಪ್ಗೆ ಅಲಾಟ್ ಆಗಿದೆ ಅಂತ ಹೇಳ್ತಾ ಇದೆ ಈ ನ್ಯೂಸ್. ಇಲ್ಲಿ 91,000 ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನ ಟಾಟಾ ಗ್ರೂಪ್ ಮಾಡ್ತಾ ಇದೆ. ಹಾಗೆ ಸಿಜಿ ಪವರ್ಗೆ 28 ಎಕರೆ ಅಲಾಟ್ ಆಗಿದೆ ಅಂತ ಹೇಳ್ತಾ ಇದೆ. ಇಲ್ಲಿ 7,600 ಕೋಟಿಯನ್ನ ಪವರ್ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದೆ ಸೆಮಿಕಂಡಕ್ಟರ್ ಪ್ಲಾಂಟ್ಗೆ ಸಂಬಂಧಪಟ್ಟಂತೆ. ಇದಕ್ಕೆ ಸಂಬಂಧಪಟ್ಟಂತೆ ನೀವು ಸಿಜಿ ಪವರ್ ಅನ್ನ ನಿಮ್ಮ ರಡಾರ್ಲಿ ಇಟ್ಕೊಂಡಿರ್ಬೋದು, ಸೋಮವಾರ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ಅಂತ. ಸೊ ಒಳ್ಳೆ ನ್ಯೂಸ್. ಮೊನ್ನೆ ಅಂತೂ 2.5% ಡೌನ್ ಫಾಲ್ ಕಂಡು ಬಂದಿತ್ತು. ಸೊ ಇಲ್ಲಿ ನೋಡಬಹುದು, "Gujarat allots 188 acres for Tata Group CG Power semiconductor plant." ಎಲ್ಲ ಕಡೆ ಅದೇ ನ್ಯೂಸ್ ಇದೆ. ಸ್ಟಡಿ ಮಾಡಬಹುದು. ಒಳ್ಳೆ ಕಂಪನಿ ಇದು ಕೂಡ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇದೆ. 69,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಲಾಸ್ಟ್ 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫ್ಲಾಟ್ ಇದೆ. ಒನ್ ಇಯರ್ ಅಲ್ಲಿ 54% ರಿಟರ್ನ್ಸ್ ಕೊಟ್ಟಿದೆ. 5 ಇಯರ್ಸ್ ಅಲ್ಲಿ 941% ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಡೌನ್ ಪರ್ಫಾರ್ಮೆನ್ಸ್ ಇತ್ತು 2010ರಿಂದ ಕೂಡ, ಈಗ ಒಳ್ಳೆ ರಿಕವರಿಯನ್ನು ಕೂಡ ಮಾಡಿದೆ. ಮುರುಗಪ್ಪ ಗ್ರೂಪ್ ನ ಕಂಪನಿ. ಸೊ ನೀವು ಇಲ್ಲಿ ಬಂದ್ರೆ ಸೈಡ್ ಅಲ್ಲಿ ಸಿಜಿ ಪವರ್ ಅಂತಂದ್ರೆ ನೋಡಬಹುದು, ಇಲ್ಲಿ Crompton Greaves Limited, also known as Crompton Greaves. Parent organisation ನೋಡಬಹುದು ಮುರುಗಪ್ಪ ಗ್ರೂಪ್. ಸೌತ್ ಅಲ್ಲಿ one of the leading business group ಇದು ಕೂಡ. ಹಾಗೆ ಇದರಲ್ಲಿ ಟ್ಯೂಬ್ ಇನ್ವೆಸ್ಟ್ಮೆಂಟ್ಸ್ ಆಫ್ ಇಂಡಿಯಾದ ಹೋಲ್ಡಿಂಗ್ ಕೂಡ ಇದೆ. ಇನ್ ಕೇಸ್ ನೀವು ಸಿಜಿ ಪವರ್ ನ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ, ಇಲ್ಲಿ ಪ್ರಮೋಟರ್ ಹೋಲ್ಡಿಂಗ್ ಕ್ಲಿಕ್ ಮಾಡಿದ್ರೆ ಸೊ ನೋಡಬಹುದು, Tube Investments of India majority stake ಇದೆ. 58% ಹೋಲ್ಡಿಂಗ್ ಅನ್ನು ಇಟ್ಟಿದೆ ಟ್ಯೂಬ್ ಇನ್ವೆಸ್ಟ್ಮೆಂಟ್ಸ್ ಆಫ್ ಇಂಡಿಯಾ. ಸೊ ಇದರ ಬೆನಿಫಿಟ್ ಎರಡು ಕಂಪನಿಗಳಿಗಿರುತ್ತೆ, ಸಿಜಿ ಪವರ್ ಅಂಡ್ ಟ್ಯೂಬ್ ಇನ್ವೆಸ್ಟ್ಮೆಂಟ್ಸ್ಗೆ. ಎರಡು ಕಂಪನಿಗಳನ್ನ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡೋದು. ಇನ್ನು ಟಾಟಾ ಗ್ರೂಪ್ಗೆ ಸಂಬಂಧಪಟ್ಟಂತೆ ಸಾಕಷ್ಟು ಸ್ಟಾಕ್ಗಳಿದಾವೆ. ಯಾವುದೇ ಒಂದು ಪರ್ಟಿಕ್ಯುಲರ್ ಸ್ಟಾಕ್ ಅಂತ ಇಲ್ಲ ಇಲ್ಲಿ. ಆದ್ರೆ ಇಲ್ಲಿ ಮೆಜಾರಿಟಿ ಬೆನಿಫಿಟ್ ಟಾಟಾ ಎಲೆಕ್ಸಿ, ಟಾಟಾ ಮೋಟಾರ್ಸ್ ಹಾಗೂ ಟಾಟಾ ಟೆಕ್ಗೆ ಆಗುವಂತ ಸಾಧ್ಯತೆ ಇರುತ್ತೆ. ಬಟ್ ಒಂದಲ್ಲ ಒಂದು ರೀತಿಯಲ್ಲಿ ಬೇರೆ ಕಂಪನಿಗಳಿಗೂ ಕೂಡ ಬೆನಿಫಿಟ್ ಇದ್ದೇ ಇರುತ್ತೆ. ಯಾಕಂದ್ರೆ ಟಾಟಾ ಗ್ರೂಪ್ ಸಾಕಷ್ಟು ಬಿಸ್ನೆಸ್ ಅನ್ನ ಹೊಂದಿದೆ. ಸೊ ಅದಕ್ಕೆ ಯಾವುದೇ ರೀತಿ ರಿಕ್ವೈರ್ಮೆಂಟ್ಸ್ ಬಂದ್ರು ಸೊ ಅವ್ರದೇ ಕಂಪನಿಗಳಿಗೆ, ಅವ್ರದೇ ಗ್ರೂಪ್ ನ ಕಂಪನಿಗಳಿಗೆ ಆರ್ಡರ್ ಸಿಗುತ್ತೆ. ಸೊ ಅದೊಂದು ಆಡೆಡ್ ಅಡ್ವಾಂಟೇಜ್ ಕೂಡ ಟಾಟಾ ಗ್ರೂಪ್ ನ ಕಂಪನಿಗಳಲ್ಲಿರುತ್ತೆ. ಸೊ ನೀವು ಲಿಸ್ಟ್ ಅನ್ನು ನೋಡ್ತಾ ಹೋದ್ರೆ ಸುಮಾರು ಕಂಪನೀಸ್ ಇದೆ. ಬಟ್ ಇಲ್ಲಿ ಮೇಜರ್ ಆಗಿ ಇದರ ಬೆನಿಫಿಟ್ ಸಿಗೋದು ಟಾಟಾ ಎಲೆಕ್ಸಿ ಇಲ್ಲಿದೆ ನೋಡಬಹುದು, ಟಾಟಾ ಮೋಟಾರ್ಸ್ ಅಂಡ್ ಟಾಟಾ ಟೆಕ್ ಗೆ ಸಿಗುವಂತ ಸಾಧ್ಯತೆಗಳಿರುತ್ತೆ. ಇಲ್ಲಿ ಡೈರೆಕ್ಟ್ಲಿ ಅಂತ ಅಲ್ಲ, ಇಂಡೈರೆಕ್ಟ್ಲಿ ಕೂಡ ಸಾಕಷ್ಟು ಸ್ಟಾಕ್ ಗಳಿಗೆ ಇದು ಬೆನಿಫಿಟ್ ಇರುತ್ತೆ. ಓವರ್ ಆಲ್ ಟಾಟಾ ಗ್ರೂಪ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾರೆ. ಟಾಟಾ ಗ್ರೂಪ್ ನ ಷೇರುಗಳಲ್ಲಿ ಈಗಾಗಲೇ ಒಳ್ಳೆ ರ್ಯಾಲಿ ಕಂಡು ಬರ್ತಾ ಇದೆ ಟಾಟಾ ಸನ್ಸ್ ಐಪಿಒ ಗೆ ಸಂಬಂಧಪಟ್ಟಂತ ನ್ಯೂಸ್ ನ ಕಾರಣಕ್ಕೆ. ಈಗ ಇದು ಒಂದು ಆಡೆಡ್ ನ್ಯೂಸ್ ಸೇರ್ಕೊಳ್ಳುತ್ತೆ. ಸೊ ಅದು ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಗೆ ಕಾರಣ ಆದ್ರೂ ಆಗ್ಬೋದು ಸೋಮವಾರದ ಸೆಷನ್ ಅಲ್ಲಿ. ನೋಡೋಣ ಯಾವ ರೀತಿ ಪರ್ಫಾರ್ಮ್ ಮಾಡ್ತವೆ ಅಂತ. ನೆಕ್ಸ್ಟ್ ಮೂರನೇ ನ್ಯೂಸ್ಗೆ ಬರೋದಾದ್ರೆ ವೇದಾಂತ. ಸೊ ವೇದಾಂತಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ. ನೀವು ಇಲ್ಲಿ ನೋಡಬಹುದು, "SEBI issues administrative warning to Vedanta." So ಇಲ್ಲಿ ನೋಡಬಹುದು, "Mining conglomerate Vedanta has been warned by market regulator SEBI to strengthen its internal control for corporate announcement and press releases."
ಕಾರ್ಪೊರೇಟ್ ಅನೌನ್ಸ್ಮೆಂಟ್ಸ್ ಹಾಗೂ ಪ್ರೆಸ್ ರಿಲೀಸ್ಗೆ ಸಂಬಂಧಪಟ್ಟಂತೆ ಇಂಟರ್ನಲ್ ಕಂಟ್ರೋಲ್ ಅನ್ನ ಸ್ಟ್ರೆಂಥನ್ ಮಾಡಬೇಕು ಅನ್ನುವಂತ ವಾರ್ನಿಂಗ್ ಕೊಟ್ಟಿದೆ. ಇದು ಯಾವುದೇ ಮೆಟೀರಿಯಲ್ ಇಂಪ್ಯಾಕ್ಟ್ ಅನ್ನ ಮಾಡುವಂತ ಸುದ್ದಿ ಅಲ್ಲ. ಬಟ್ ಇವರು ಎಸ್ಪೆಷಲಿ ಕಾರ್ಪೊರೇಟ್ ಗವರ್ನೆನ್ಸ್ಗೆ ಸಂಬಂಧಪಟ್ಟಂತೆ ತುಂಬಾನೇ ಸ್ಟ್ರಿಕ್ಟರ್ ರೂಲ್ಸ್ ಅನ್ನು ಫಾಲೋ ಮಾಡಬೇಕಾಗುತ್ತೆ. ಇವರಲ್ಲಿ ಇರುವಂತಹ ಸಮಸ್ಯೆನೇ ಅದು, ಕಾರ್ಪೊರೇಟ್ ಗವರ್ನೆನ್ಸ್ ಇಶ್ಯೂಸ್. ಸೊ ಇಲ್ಲಿ ಸೆಬಿ ಈ ರೀತಿ ವಾರ್ನಿಂಗ್ ಕೊಡ್ತಿದೆ ಅಂತಂದ್ರೆ ಅಲ್ಲಿ ಏನಾದ್ರು ನೋಟಿಸ್ ಮಾಡಿರುತ್ತೆ ಸೆಬಿ ಆಕ್ಟಿವಿಟೀಸ್ ಅನ್ನ. ಸೊ ಹಾಗಾಗಿನೇ ಸ್ಟ್ರೆಂತ್ ಮಾಡ್ಕೊಳ್ಳಿ ಅಂತ ವಾರ್ನಿಂಗ್ ಕೂಡ ಕೊಟ್ಟಿದೆ. ಇನ್ ಕೇಸ್ ಅವರು ಅದ್ರ ಕಡೆ ಗಮನ ಕೊಟ್ಟಿಲ್ಲ ಅಂತಂದ್ರೆ ಮುಂದೆ ಆಕ್ಷನ್ ಕೂಡ ತಗೊಳುತ್ತೆ. ಸೊ ಏನ್ ಆಕ್ಷನ್ ಬೇಕಾದ್ರೂ ತಗೊಳ್ಬೋದು. ಸೊ ನೋಡೋಣ. ಸೊ ಈ ಕಾರಣಕ್ಕೆ ವೇದಾಂತ ಕೂಡ ಸುದ್ದಿಲಿರುತ್ತೆ. ನಾನಂತೂ ವೇದಾಂತನ ಇನ್ವೆಸ್ಟ್ಮೆಂಟ್ಗೆ ಅಂತ ಖಂಡಿತ ಪ್ರಿಫರ್ ಮಾಡೋದಿಲ್ಲ, ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ಗೆ. ಯಾಕೆಂತಂದ್ರೆ ಈ ಸ್ಟಾಕ್ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೀವು ಇಲ್ಲಿ ನೋಡ್ಬೋದು, ಈ ರೀತಿ ಸೀಸಾ ಟೈಪ್ ಅಲ್ಲಿ ಮೂವ್ ಆಗುವಂತ ಸ್ಟಾಕ್ ಅಲ್ಲಿ ನಾವು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡೋದು ತುಂಬಾನೇ ರಿಸ್ಕಿ ಅಂತ ಹೇಳ್ಬೋದು. ಯಾಕೆಂತಂದ್ರೆ ಯಾವಾಗ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಹೇಳಲಿಕ್ಕೆ ಆಗೋದಿಲ್ಲ. ಒಂದು 2-3 ವರ್ಷ ನೋಡ್ಬೋದು ಡೌನ್ ಪರ್ಫಾರ್ಮೆನ್ಸ್ ಇರುತ್ತೆ, ಅದರ ನಂತರ ಒಂದು ಸ್ವಲ್ಪ ರ್ಯಾಲಿ, ಮತ್ತೆ ಡೌನು, ಮತ್ತೆ ರ್ಯಾಲಿ, ಮತ್ತೆ ಡೌನ್. ಈ ರೀತಿ ಇರುವಂತ ಕಡೆ ಇನ್ವೆಸ್ಟ್ ಮಾಡೋದಕ್ಕಿಂತ ದೂರ ಇರೋದು ಬೆಟರ್. ಜೊತೆಗೆ ಸ್ಟೀಲ್ ಇಂಡಸ್ಟ್ರಿಗೆ ಸಂಬಂಧಪಟ್ಟಂತ ಬಿಸ್ನೆಸ್ ಅನ್ನ ಮಾಡುವಂತ ಕಂಪನಿ. ಸೊ ಸ್ಟೀಲ್ ಇಂಡಸ್ಟ್ರಿನೂ ಕೂಡ ನಾನು ಅವಾಯ್ಡ್ ಮಾಡ್ತೀನಿ because of commodity market fluctuations. So steel international commodity. ಯಾವಾಗೆಲ್ಲ ಚೀನಾದಿಂದ ಕಮಾಡಿಟಿಗೆ ಸಂಬಂಧಪಟ್ಟಂತೆ ಬ್ಯಾಡ್ ನ್ಯೂಸ್ ಬರುತ್ತೋ ಆಗೆಲ್ಲ ಈ ಇಂಡಸ್ಟ್ರಿ ಸ್ಟ್ರಗಲ್ ಮಾಡುತ್ತೆ. ಜೊತೆಗೆ ಈ ರೀತಿ ಚಾರ್ಟ್ ಇರೋದ್ರಿಂದ ಕೂಡ ಈ ಸ್ಟಾಕ್ ಅನ್ನ ನಾನು ಅವಾಯ್ಡ್ ಮಾಡ್ತೀನಿ. ಈವನ್ ಟಾಟಾ ಸ್ಟೀಲ್ ಕೂಡ ಅವಾಯ್ಡ್ ಮಾಡೋದು ಇದೇ ಕಾರಣಕ್ಕೆ. ಅಲ್ಲೂ ಕೂಡ ಸೀಸಾ ಟೈಪ್ ಅಲ್ಲಿ ಮೂವ್ ಆಗುವಂತ ಚಾರ್ಟ್. ಜೊತೆಗೆ ಇಲ್ಲಿ ಸ್ವಲ್ಪ ಕಾರ್ಪೊರೇಟ್ ಗವರ್ನೆನ್ಸ್ ನ ಇಶ್ಯೂಸ್ ಕೂಡ ಇದೆ. ಅದನ್ನ ನಾನು ಈಗಾಗಲೇ 2-3 ಸಲ ವಿಡಿಯೋ ಕೂಡ ಮಾಡಿದ್ದೀನಿ ಸಪರೇಟ್ ಆಗಿ. ಹಾಗಾಗಿ ಆ ಎಲ್ಲ ಕಾರಣಗಳಿಂದ ನಾನು ಈ ಸ್ಟಾಕ್ ಅನ್ನು ಅವಾಯ್ಡ್ ಮಾಡ್ತೀನಿ. ತುಂಬಾ ಜನ ಡಿವಿಡೆಂಡ್ ಈಲ್ಡ್ ಕಾರಣಕ್ಕೆ ಸಜೆಸ್ಟ್ ಮಾಡ್ತಿರ್ತಾರೆ, ಬಟ್ ಅದು ಅವ್ರಿಗೆ ಬಿಟ್ಟದ್ದು. ನಾನಂತೂ ಡಿವಿಡೆಂಡ್ ನೋಡಿ ಯಾವ ಸ್ಟಾಕ್ ಅಲ್ಲೂ ಇನ್ವೆಸ್ಟ್ ಮಾಡೋದಿಲ್ಲ. ಕಂಪನಿಯ ಫಂಡಮೆಂಟಲ್ಸ್, ಕಂಪನಿ ಕೊಡುವಂತ ಕ್ಯಾಪಿಟಲ್ ಗೇನ್ ಎಷ್ಟಿರ್ಬೋದು ಅನ್ನೋದ್ರ ಮೇಲೆ ನನ್ನ ಡೆಸಿಷನ್ ಇರುತ್ತೆ. ಡಿವಿಡೆಂಡ್ ಏನಿದ್ರು ನಮಗೆ ಊಟದಲ್ಲಿ ಉಪ್ಪಿನಕಾಯಿ ಇದ್ದಾಗ ಅಷ್ಟೇ. ಉಪ್ಪಿನಕಾಯಿ ಇಲ್ಲ ಅಂದ್ರೂ ಊಟ ಮಾಡ್ತೀವಿ, ಕ್ಯಾಪಿಟಲ್ ಗೇನ್ ನಮಗೆ ಸಾಕು ಊಟ. ಉಪ್ಪಿನಕಾಯಿ ಇದ್ರೂ ಊಟ ಆಗುತ್ತೆ, ಇಲ್ಲ ಅಂದ್ರೂ ಊಟ ಆಗುತ್ತೆ ನನ್ನ ಪ್ರಕಾರ. ನೆಕ್ಸ್ಟ್ ಇನ್ನು ಓವರ್ ಆಲ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಒಂದೆರಡು ನ್ಯೂಸ್ಗಳ ಕಡೆ ಬರೋದಾದ್ರೆ, ಮೊದಲಿಗೆ ನೋಡಬಹುದು, ECB keep rates on hold but acknowledges some inflation cooling. ಭಾನುವಾರದ ವಿಡಿಯೋದಲ್ಲಿ ನಾನು ಕವರ್ ಮಾಡಿದೆ, ECB rate decision ತಗೊಳ್ತಿದೆ ಈ ವಾರ ಅಂತ. ಸೊ ರೇಟ್ ಅನ್ನು ಹೈಕ್ ಮಾಡಿಲ್ಲ, ಆಸ್ ಯೂಶುವಲ್ ಕಂಟಿನ್ಯೂ ಮಾಡಿದ್ದಾರೆ. ಜೊತೆಗೆ ಇನ್ಫ್ಲೇಷನ್ ಕೂಡ ಕಡಿಮೆ ಆಗ್ತಿದೆ ಅಂತ ಹೇಳಿದರೆ ಇದು ಮಾರ್ಕೆಟ್ಗೆ, ಅಂದ್ರೆ ಅವರ ಮಾರ್ಕೆಟ್ಗೆ ಎಸ್ಪೆಷಲಿ ಪಾಸಿಟಿವ್ ಪಾಯಿಂಟ್ ಅಂತ ಹೇಳ್ಬೋದು. ಸದ್ಯದ ಮಟ್ಟಿಗೆ ಯುರೋಪ್ ಸ್ಟ್ರಗಲ್ ಮಾಡ್ತಿದೆ ಇನ್ಫ್ಲೇಷನ್ ಹಾಗೂ ರೇಟ್ಸ್ ವಿಚಾರದಲ್ಲಿ, ಎಸ್ಪೆಷಲಿ ಎಕಾನಮಿ ವಿಚಾರದಲ್ಲಿ. ಅಲ್ಲಿಂದ ಒಂದು ಗುಡ್ ನ್ಯೂಸ್ ಬಂದಿದೆ ಅಂತಾನೆ ಅಂದ್ಕೊಳ್ಬೋದು ಮಾರ್ಕೆಟ್ಗೆ. ನೆಕ್ಸ್ಟ್ ಇನ್ನೊಂದು ನ್ಯೂಸ್ ನೋಡಬಹುದು, Demat accounts for women investors jump 75% year on year FY24. ನಮ್ಮ ದೇಶದಲ್ಲಿ ಇನ್ವೆಸ್ಟ್ ಮಾಡ್ತಿರುವಂತ ಮಹಿಳೆಯರ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಇದೆ. ಸೊ ಲಾಸ್ಟ್ ಇಯರ್ಗೂ ಈ ವರ್ಷಕ್ಕೂ ಕಂಪೇರ್ ಮಾಡಿದ್ರೆ 75% ಜಾಸ್ತಿ ಆಗಿದೆ. ಸೊ ಒಳ್ಳೆ ಸೈನ್ ಇದು. ಖಂಡಿತ ಎಲ್ಲರೂ ಇನ್ವೆಸ್ಟ್ ಮಾಡಬೇಕು, ಎಲ್ಲರೂ ಹಣ ಗಳಿಸಬೇಕು, ಎಲ್ಲರೂ ಒಳ್ಳೆ ಲೈಫ್ ಲೀಡ್ ಮಾಡಬೇಕು. ನಮ್ಮ ಉದ್ದೇಶ ಕೂಡ ಇಷ್ಟೇ. ಸೊ ಹಾಗಾಗಿ ಎಲ್ಲರೂ ಇನ್ವೆಸ್ಟ್ ಮಾಡಿ, ಆದ್ರೆ ಒಳ್ಳೆ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡಿ, ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿ. ಶಾರ್ಟ್ ಟರ್ಮ್ ಅಲ್ಲಿ ಲಾಭ ಆಗುತ್ತೆ, ಜಾಸ್ತಿ ಆಗುತ್ತೆ, ನಾವು ಬೇಗ ಶ್ರೀಮಂತರಾಗ್ಬೋದು ಅನ್ನೋ ಆಸೆಗೆ ಬೀಳಬೇಡಿ. ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡಿ, ಲಾಸ್ ಆಗುವಂತ ಚಾನ್ಸಸ್ ಕಡಿಮೆ ಇರುತ್ತೆ, ಲಾಭ ಆಗುವ ಚಾನ್ಸಸ್ ಜಾಸ್ತಿ ಇರುತ್ತೆ. ಶಾರ್ಟ್ ಟರ್ಮ್ಗೆ ಅಂತ ಹೋದ್ರೆ ಆಸೆ ಪಟ್ಟು ಅಲ್ಲಿ ಲಾಸ್ ಆಗುವಂತ ಚಾನ್ಸಸ್ ಜಾಸ್ತಿ, ಲಾಭ ಆಗುವಂತ ಚಾನ್ಸಸ್ ಕಡಿಮೆ. ಹಾಗಾಗಿ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿ, ಒಳ್ಳೆ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡಿ. ಸರಿ ಗೆಳೆಯರೇ, ಈ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.